ಎಲ್ಲರೂ ಸೇರಿ ಮಾಡೋಣ. ಒಂದು ಅರ್ಧ ಗಂಟೆ ಮ್ಯಾಕ್ಸಿಮಮ್. ಹಿಂದ್ಗಡೆ ಕೂತವರು ದಯಮಾಡಿ, ನಾನು ಹೇಳ್ತಾ ಇರೋದು ನೆಕ್ಸ್ಟ್ ಒಂದು ಅರ್ಧ ಗಂಟೆ after S S L C ಏನು ಮಾಡ್ತೀರಿ ಅನ್ನೋದಕ್ಕೆ ಅಟ್ಲೀಸ್ಟ್ ಒಂದು ಟೆನ್ ಪರ್ಸೆಂಟ್ ಆದರೂ ಈ ಸೆಷನ್ನಿಂದ ನಿಮಗೆ ಆನ್ಸರ್ ಸಿಗ್ತದ ಅಂದ್ಕೊಂಡು ನಾನು ಸೆಷನ್ನನ್ನು ಸ್ಟಾರ್ಟ್ ಮಾಡ್ತೀನಿ. ಹಾಗಾಗಿ ದಯಮಾಡಿ ಯಾರೂ ಗಲಾಟೆ ಮಾಡದೆ ಸ್ವಲ್ಪ ಕೇ ಶಾಂತ ರೀತಿಯಿಂದ ಕೇಳಬೇಕಾಗಿ ವಿನಂತಿ. ಹೆಚ್ಚು ಕಡಿಮೆ ಇನ್ನು ಮೂರು ತಿಂಗಳ ನಿಮ್ಮ S S L C exam ಉಳಿದಿರೋದು. Probably if I am not wrong March ಹದಿನೆಂಟಕ್ಕೆ. ಆ ಲಾಸ್ಟ್ ಕೂತವ್ರಿಗೆ ಕೇಳ್ತಾ ಇದೆಯಾ ನಾನು ಮಾತಾಡ್ತಾ ಇರೋದು? ಆ ಲಾಸ್ಟಲ್ಲಿ ಕೇಳ್ತಾ ಇದೆಯಾ? ಕೇಳ್ತಾ ಇದೆ ತಾನೆ? ಓಕೆ. ಹೆಚ್ಚು ಕಡಿಮೆ ಇನ್ನೊಂದು ಮೂರು ತಿಂಗಳಲ್ಲಿ ಎಸ್ ಎಸ್ ಎಲ್ ಸಿ ಎಕ್ಸಾಮನ್ನು ಬರಿತಾ ಇದ್ದೀರಿ, right? If I am not wrong March ಹದಿನೆಂಟಕ್ಕೆ ನಿಮ್ಮ ಎಸ್ ಎಸ್ ಎಲ್ ಸಿ ಪರೀಕ್ಷೆ ಶುರುವಾಗುತ್ತೆ. ಸೊ ಆಲ್ಮೋಸ್ಟ್ ಮೂರು ತಿಂಗಳ ಡ್ಯೂರೇಷನ್ ಇದೆ. ಅದಾದ ನಂತರ ಏನು ಅಂತಕ್ಕಂಥ ಒಂದಿಷ್ಟು ಪ್ರಶ್ನೆಗಳಿಗೆ ಸಾಧ್ಯವಾದಷ್ಟು ಮಟ್ಟಿಗೆ ಉತ್ತರವನ್ನು ಹುಡುಕೋಣ. So S S L C ಪರೀಕ್ಷೆ ಆದ ನಂತರ ಒಂದು ಕನ್ಫ್ಯೂಷನಲ್ಲಿ ಇರ್ತೀರಿ. ನಾನು ಆರ್ಟ್ಸ್ ಚೂಸ್ ಮಾಡಬೇಕೋ, ಸೈನ್ಸ್ ಚೂಸ್ ಮಾಡಬೇಕೋ, ಅಥವಾ ಕಾಮರ್ಸನ್ನು ಚೂಸ್ ಮಾಡಬೇಕೋ, ಅಥವಾ ಡಿಪ್ಲೊಮಾ ರಿಲೇಟೆಡ್ ಕೋರ್ಸಸನ್ನು ಚೂಸ್ ಮಾಡಬೇಕೋ, ಆ ರೀತಿ ಒಂದಿಷ್ಟು ಗೊಂದಲಗಳು ತಮ್ಮಲ್ಲಿ ಇರ್ತದ. ಸಾಧ್ಯ ಆದಷ್ಟು ಮಟ್ಟಿಗೆ ಆ ಗೊಂದಲಗಳನ್ನು ಪರಿಹರಿಸೋಣ ಈ ಸೆಷನಲ್ಲಿ. Before going into the opportunities after S S L C, ಅದು ಸೈನ್ಸ್ ಸ್ಟ್ರೀಮಲ್ಲಿ ಆಗಿರ್ಬೋದು, ಕಾಮರ್ಸ್ ಸ್ಟ್ರೀಮಲ್ಲಿ ಆಗಿರ್ಬೋದು, ಒಂದು ಸ್ಲೈಡನ್ನು ನಾನು ಏನಿಟ್ಟಿದ್ದೀನಿ ಅಂತಂದರೆ ಕನ್ವೆನ್ಷನಲ್ ಥಿಂಕಿಂಗ್ ಥಿಂಕಿಂಗು ಮತ್ತು ಅನ್ಕನ್ವೆನ್ಷನಲ್ ಥಿಂಕಿಂಗ್ ಅಂತ ಹೇಳ್ತೀವಿ. ಫಾರ್ ಎಕ್ಸಾಂಪಲ್, ಕನ್ವೆನ್ಷನಲ್ ಥಿಂಕಿಂಗ್ ಅಂತಂದರೆ ನಮ್ಮ ಪಾಲಕರು ಏನು ಆಯ್ಕೆ ಮಾಡ್ತಾರೆ ಅಥವಾ ಅವ್ರ ಇಂಟ್ರೆಸ್ಟ್ ಏನಿರ್ತದ ಅದನ್ನು ಆಯ್ಕೆ ಮಾಡ್ಕೊಳ್ಳೋದಾಗಿರ್ಬೋದು, ಅಥವಾ ನನ್ನ ಫ್ರೆಂಡ್ ಆ ಕೋರ್ಸ್ ಜಾಯ್ನ್ ಆಗಿದ್ದಾನ ಅಥವಾ ನನ್ನ ಫ್ರೆಂಡ್ ಈ ಕೋರ್ಸ್ ಜಾಯ್ನ್ ಆಗಿದ್ದಾಳ, ಹಾಗಾಗಿ ನಾನು ಅದೇ ಕೋರ್ಸಿಗೆ ಹೋಗ್ತೀನಿ ಅಂಥೇಳಿ ನೀವು ಆಯ್ಕೆ ಮಾಡ್ಕೊಳ್ಬೋದು. ಬಟ್ ಇಲ್ಲಿ ನಾವು ಮಾಡ್ತಕ್ಕಂಥ ಮಿಸ್ಟೇಕ್ ಏನಾಗಿರ್ತದ ಅಂತಂದರೆ, ನಮ್ಮ ಇಂಟ್ರೆಸ್ಟ್ ಏನದ, ನಮ್ಮ ಆಸಕ್ತಿ ಏನದ ಅನ್ನೋದನ್ನು ನಾವು ಮರೆತು ಆ ಪಾಲಕರು ಹೇಳಿದ್ದು ಅಥವಾ ಮತ್ತೊಬ್ರು ಯಾರೋ ಹೇಳಿದ್ದ ಕೋರ್ಸನ್ನು ಆಯ್ಕೆ ಮಾಡಿಕೊಂಡ್ರೆ ಮುಂದೆ ಹೋಗಿ ಸ್ವಲ್ಪ ಸಫರ್ ಮಾಡ್ಬೋದೇನೋ ಅಂತ ನಂದು ಒಪಿನಿಯನ್ನು. ಹಾಗಾಗಿ ಆ ಕನ್ವೆನ್ಷನಲ್ ಥಿಂಕಿಂಗ್ ಜೊತೆ ಜೊತೆಗೆ ಸಾಧ್ಯವಾದಷ್ಟರ ಮಟ್ಟಿಗೆ ಅನ್ಕನ್ವೆನ್ಷನಲ್ ಐಡಿಯಾಸ್ ಕಡೆಗೆ ನಾವು ಸ್ವಲ್ಪ ಗಮನ ಹರಿಸೋಣ. ಅನ್ಕನ್ವೆನ್ಷನಲ್ ಥಿಂಕಿಂಗ್ ಚೂಸ್ ಮಾಡಿದರೆ ಏನಾಗ್ತದೆ ಅಂತಂದ್ರೆ ಪ್ರಾಬಬ್ಲಿ ಫಸ್ಟ್ ಸ್ಟೆಪ್ಪಲ್ಲಿ ಏನು ಅನಿಸ್ಬೋದು, ಅದು ಸ್ವಲ್ಪ ರಿಸ್ಕಿ ಅನಿಸ್ಬೋದು. It can be risky and uncertain. Definitely risky ಇರ್ತದ, ಅನ್ಸರ್ಟನಿಟಿ ಇರ್ತದ. ಅದರ ಜೊತೆಗೆ ಯಾರೂ ಮಾಡದೇ ಇರ್ತಕ್ಕಂಥ ನಮ್ಮ ಇಂಟ್ರೆಸ್ಟ್ ಅದ ಅಂತೇಳಿ ನಾವು ಬೇರೆ ಕೋರ್ಸ್ ಏನಾದರೂ ಆಯ್ಕೆ ಮಾಡ್ಕೊಂಡ್ವಿ ಅಂತಂದ್ರೆ ನಮಗೆ ಯಾರಾದರೂ ಪ್ರಾಪರ್ ವೇದೊಳಗೆ ಗೈಡ್ ಮಾಡೋರು ಸಿಗ್ಲಿಲ್ಲ ಅಂತಂದ್ರೆ ಸ್ವಲ್ಪ ಡಿಫಿಕಲ್ಟಿಯನ್ನು ಫೇಸ್ ಮಾಡ್ಬೋದು. ಅದು ಸೆಕೆಂಡ್ ಸ್ಟೆಪ್ಪಲ್ಲಿ ಆಗಿರ್ತದ. And the last one, it can be isolating and lonely. ನಾನು ಅನ್ಕನ್ವೆನ್ಷನಲ್ ಐಡಿಯಾನ ಚೂಸ್ ಮಾಡಿಕೊಂಡು ಯಾರೂ ಆಯ್ಕೆ ಮಾಡ್ಕೊಳ್ಳಲ್ದ ನಂದು ಇಂಟ್ರೆಸ್ಟ್ ಏನದ ನಾನು ಅದನ್ನು ಆಯ್ಕೆ ಮಾಡಿಕೊಂಡ್ರೆ ನಾವು ಎಲ್ಲರಿಂದನೂ ಸಪರೇಟಾಗಿ ಒಂದು ರೀತಿ ಅದರ ಹಿಂದೆ ತಪಸ್ ಮಾಡಿದಂಗೆ ಮಾಡಬೇಕಾಗ್ತದ. ಹಾಗಾಗಿ ಈ ಒಂದಿಷ್ಟು ರಿಸ್ಕ್ ಅದಾವ. ಬಟ್ ಈ ರಿಸ್ಕ್ ತಗೊಂಡು ನಾವು ಹೋದ್ವಿ ಅಂತಂದ್ರೆ ಡೆಫಿನೆಟ್ಲಿ ನಮ್ದು ಏನು ಫೈನಲ್ ಡೆಸ್ಟಿನೇಷನ್ ಅಥವಾ ಗೋಲ್ ಅಂತ ಇರ್ತದ ಅದನ್ನು ನಾವು ರೀಚ್ ಮಾಡ್ಲಿ. ಹಾಗಾಗಿ ಈ ಅನ್ಕನ್ವೆನ್ಷನಲ್ ಥಿಂಕಿಂಗ್ ಅನ್ನೋದನ್ನ ನಾನು ಡೆಮಾನ್ಸ್ಟ್ರೇಟ್ ಮಾಡಲಿಕ್ಕೆ ಒಂದು ಸ್ಲೈಡ್ ತೊಗೊಂಡಿದ್ದೀನಿ ನೆಕ್ಸ್ಟಲ್ಲಿ. Usually S S L C ನಂತರ ನಾವು ಏನಾದರೂ ಕಾಮರ್ಸ್ ವಿಭಾಗವನ್ನು ಆಯ್ಕೆ ಮಾಡಿಕೊಂಡ್ರೆ I am damn sure hundred percent ಹೇಳ್ತೀನಿ, after P U C commerce ಏನು ಮಾಡ್ತೀರಪ್ಪ ಅಂತಂದ್ರೆ ನೂರರಲ್ಲಿ ತೊಂಬತ್ತೆಂಟು ಜನ ಅಥವಾ ತೊಂಬತ್ತೊಂಬತ್ತು ಜನ ಏನು ಹೇಳ್ತಾರ, ಸರ್ ನಾನು ಬಿ ಕಾಮ್ ಮಾಡ್ತೀನಿ ರೀ ಅಂತಾರೆ. ಅದು conventional traditional method of education ನಮ್ಮ ಹತ್ರ ಬಂದಿರೋದು ಹಾಗೆ ಇದೆ. ಬಟ್ ಅದನ್ನು ಬಿಟ್ಟು ಕೂಡ ಸಾಕಷ್ಟು ಕೋರ್ಸಸ್ ಅದ. For example bachelor of statistics ಅಂತದ, ಹೋಟೆಲ್ ಮ್ಯಾನೇಜ್ಮೆಂಟ್ ಕೋರ್ಸಸ್ ಅದ. ಇವೆಲ್ಲದಕ್ಕಿಂತನೂ ಇಂಪಾರ್ಟೆಂಟ್ ಆಗಿ ಚಾರ್ಟೆಡ್ ಅಕೌಂಟೆಂಟು ಮತ್ತು ಕಂಪನಿ ಸೆಕ್ರೆಟರಿ ಅಂತಕ್ಕಂಥ ಕೋರ್ಸಸ್ಗಳದಾವ. ಸೊ ಈ ರೀತಿ ಬಿಗಿನಿಂಗಲ್ಲಿ ಸ್ವಲ್ಪ ಡಿಫಿಕಲ್ಟ್ ಅನಿಸಿದ್ರೂ ಕೂಡ ನಮ್ಮ ಇಂಟ್ರೆಸ್ಟ್ ಆ ಕಡೆಗೆ ಇದ್ರೆ ಡೆಫಿನೆಟ್ಲಿ ಅವುಗಳನ್ನು ನಾವು ಚೂಸ್ ಮಾಡಿಕೊಂಡ್ರೆ ನಾವು ಸ್ವಲ್ಪ ತಡವಾಗಿ ಆದರೂ ಕೂಡ ಆ ಒಳ್ಳೆ ಡೆಸ್ಟಿನೇಷನನ್ನು ಡೆಫಿನೆಟ್ಲಿ ರೀಚ್ ಆಗ್ತೀವಿ. ಹಾಗಾಗಿ ಆ, ಯಾರಿಗೂ ಫೋರ್ಸ್ ಮಾಡಲ್ಲ. ಆ, ನಿಮ್ಮ ಆಸಕ್ತಿ ಅಥವಾ ಇಂಟ್ರೆಸ್ಟ್ ಚಾಯ್ಸಸ್ ಏನದಾವ ಅದನ್ನು ಆಯ್ಕೆ ಮಾಡ್ಕೊಳ್ರಿ. ಅದರ ಜೊತೆಗೆ ಆ ಟ್ರೆಡಿಷ್ನಲ್ ಅಥವಾ ಕನ್ವೆನ್ಷನಲ್ ಐಡಿಯಾಸ್ ಏನಿರ್ತಾವೋ ಅದನ್ನು ಬಿಟ್ಟು ಕೂಡ out of the box thinking ಅಂತೀವಲ್ಲ, ಆ ರೀತಿ ಸ್ವಲ್ಪ ಏನಾದರೂ ಎಕ್ಸ್ಟ್ರಾ ಥಿಂಕ್ ಮಾಡ್ರಿ, ಡೆಫಿನೆಟ್ಲಿ ಆ ಲೈಫಲ್ಲಿ ಸಕ್ಸೀಡ್ ಆಗ್ತೀರಿ. ಈ ಒಂದಿಷ್ಟು career opportunities after twelfth commerce ಅಂತ ನಾವು ಆಯ್ಕೆ ಮಾಡ್ಕೊಂಡಿರೋದು. ಅದೇ ರೀತಿ ಆ, ವಿಜ್ಞಾನ ವಿಭಾಗವನ್ನು ನಾನು ಆಯ್ಕೆ ಮಾಡಿಕೊಂಡ್ರೆ ಬಹಳಷ್ಟು ಜನರಿಗೆ ಇದ್ರ ಬಗ್ಗೆ ಐಡಿಯಾ ಇರ್ತದ. ವಿಜ್ಞಾನ ವಿಭಾಗವನ್ನು ಆಯ್ಕೆ ಮಾಡ್ಕೊಂಡ ನಂತರ ನಮಗಿರ್ತಕ್ಕಂಥ ಕೆರಿಯರ್ ಅಪಾರ್ಚುನಿಟೀಸ್ ಏನೇನದ ಅಂತಂದ್ರೆ, ಒಂದು ಮೆಡಿಕಲ್ ಲೈನ್ ಹೋಗ್ತೀವಿ, ಅಥವಾ ಇಂಜಿನಿಯರಿಂಗ್ ಲೈನ್ ಹೋಗ್ತೀವಿ, ಅಥವಾ ಫಾರ್ಮ್ ಸೈನ್ಸಸ್ ಅಂತ ಹೇಳ್ತೀವಿ, ಕೃಷಿ ಆಧಾರಿತ ಕೋರ್ಸ್ಗಳು ನಾವೇನು ಹೇಳ್ತೀವಿ ಅದ್ರ ಕಡೆಗೆ ಹೋಗ್ತೀವಿ, ಅಥವಾ ವೆಟರ್ನರಿ ಸೈನ್ಸಸ್ ಕೋರ್ಸ್ ಹೋಗ್ಬೋದು, ಪ್ಯಾರಾಮೆಡಿಕಲ್ ಕೋರ್ಸಸ್ ಹೋಗ್ಬೋದು, traditional degrees B S C ಆ ಕಡೆಗೆ ಹೋಗ್ಬೋದು ಸಬ್ಜೆಕ್ಟ್ ಇಂಟ್ರೆಸ್ಟ್ ಬೇಸಿಸ್ ಮೇಲೆ. ಅಲ್ಲಿಯೂ ಕೂಡ ಸಾಕಷ್ಟು ಅಪಾರ್ಚುನಿಟೀಸ್ ಅದಾವ. ಸೊ ಹಾಗಾಗಿ ಟ್ವೆಲ್ತ್ ಸೈನ್ಸ್ ಆದ ನಂತರ ಇವೊಂದಿಷ್ಟು ಅಪಾರ್ಚುನಿಟೀಸ್ ಅದಾವ. ಇಲ್ಲಿ ಯಾರು ವಿಜ್ಞಾನ ವಿಭಾಗವನ್ನ ಆಯ್ಕೆ ಮಾಡ್ಕೊಳ್ತಿರ್ತಾರಲ್ಲ ಅವರಿಗೆ ಆಫ್ಟರ್ ಟ್ವೆಲ್ತ್ ಅಥವಾ ಡ್ಯೂರಿಂಗ್ ಟ್ವೆಲ್ತ್ ಯಾವ ರೀತಿ ಕಾಂಪಿಟೇಟಿವ್ ಎಕ್ಸಾಮಿನೇಷನ್ಸ್ಗಳು ಬರ್ತಾವ ಅನ್ನೋದ್ರ ಬಗ್ಗೆ ಒಂದು ಟೆನ್ ಮಿನಿಟ್ಸಲ್ಲಿ ನಾವು ಕವರ್ ಅಪ್ ಮಾಡೋಣ. ಸೊ ಯೂಶ್ವಲಿ ಎಲ್ರಿಗೂ ಗೊತ್ತದ, ಪ್ರೆಸೆಂಟ್ಲಿ ಮಾರ್ಕೆಟ್ ಒಳಗೆ ಟ್ರೆಂಡಿಂಗ್ ಇರೋ ಎಕ್ಸಾಮ್ ಇದು, ನೀಟ್ ಎಕ್ಸಾಮ್ ಅಂತ ಹೇಳ್ತೀವಿ. ಯಾಕಂದರೆ ಇಡೀ ದೇಶದಲ್ಲಿ ಅವೈಲೇಬಲ್ ಇರ್ತಕ್ಕಂಥ ಮೆಡಿಕಲ್ ಸೀಟ್ಸ್ಗಳು ಹಾರ್ಡ್ಲಿ ಒಂದು ಲಕ್ಷ ಇರ್ತದ. ಬಟ್ ಪ್ರತಿ ವರ್ಷ ಎಕ್ಸಾಮ್ ಬರೆಯೋರ ಸಂಖ್ಯೆ ಅದು.